ದುನಿಯಾ ವಿಜಯ್ ಅವ್ರ ಮಗಳು ಕೂಡ ಇಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಸರ್. ಅವರು ಹೇಗಿರ್ತಾ ಇದ್ರು? ಅಪ್ಪ ಮಗಳು ಒಂದೇ ಸಿನಿಮಾದಲ್ಲಿ ಒಂಥರ ಸಖತ್ತಾಗಿರುತ್ತೆ ಸರ್ ನಿಜವಾಗ್ಲೂ. ಇದೆಲ್ಲ ಕೂಡ ಆ್ಯಕ್ಚುಲಿ ಕೆಲವೆಲ್ಲ ನೋಡಿದ್ರೆ ಹಲವು ಪ್ರಥಮಗಳಿಗೆ ಸಾಕ್ಷಿ ಆಗ್ತಾ ಇದೆ ನಿಮ್ಮ ಲ್ಯಾಂಡ್ ಲಾರ್ಡ್ ಸಿನಿಮಾ. ಅವ್ರ ಬಗ್ಗೆ ಮಾತಾಡೋದಾದ್ರೆ?
ಮೇಡಮ್, ಅವರು ಡೆಬ್ಯೂ ಅಂತ ಅನ್ಸ್ಕೊಳೋದಿಲ್ಲ ಮೇಡಮ್.
ಹ್ಮ್ ಹ್ಮ್
ಅಲ್ಲೇ ಒಂದು ಹತ್ತಾರು ಪಿಕ್ಚರ್ ಸಿನಿಮಾಗಳು ಮಾಡಿದ್ದಾರೆ ಅನ್ನೋ ಥರನೇ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹ್ಮ್
ನಾನು ಅಂದ್ಕೊಂಡೆ, ಏನು ಇವರು ಇಂಥ ದೊಡ್ಡ, ಈಗ ಹೊಸಬ್ರ ಜೊತೇಲಿ ಹೊಸಬ್ರು ಮಾಡೋದು ಒಂಥರ ಇರ್ತದೆ.
ಹ್ಮ್ ಹ್ಮ್
ಇವ್ರು ಘಟಾನುಘಟಿಗಳ ಮುಂದೆ ಒಬ್ಬ ಡೆಬ್ಯೂ ಆ್ಯಕ್ಟ್ರ್ ಬಂದು ಅವ್ರ ಸಮನಾಗಿ ನಿಂತ್ಕೊಂಡು ಮಾಡ್ಬೇಕಾದ್ರೆ ಅವ್ರಿಗೆ ಅಳುಕಿರ್ತದೆ.
ಹೌದು.
ಆದರೆ ಅದು ಎಲ್ಲೂ ಏನೂ ಆಗಿ ತೋರಿಸ್ಕೊಂಡಿಲ್ಲ ಮೇಡಮ್.
ಹ್ಮ್
ನಾನೇನು ಕಡಿಮೆ ನನ್ನ ರೀತಿಯಲ್ಲಿ ಮಾಡಿದ್ದಾರೆ.
ಹ್ಮ್ ಓಕೆ, ಸೂಪರ್ ಸರ್.
ಎಕ್ಸಲೆಂಟ್ ಮ್ಯಾಮ್. ಈಗ ಅವಾರ್ಡ್ ಬಂದರೂ ಬರುತ್ತೆ ಮೇಡಮ್ ಅವ್ರಿಗೆ.
RachitaRam ಬಗ್ಗೆ ಹೇಳ್ತಾರೆ, ಅವ್ರು ಹೆಂಗಿರ್ತಿದ್ರು ಸರ್ ಸೆಟ್ಟಲ್ಲೆಲ್ಲ?
ರಚಿತಾ ರಾಮ್ ಮೇಡಮ್ ಅವ್ರ ಬಗ್ಗೆ ನಾನು ಹೇಳಿದ್ರಲ್ಲ, ರಚಿತಾ ರಾಮು ವಿಜಯ್ ಸರ್ ಆಲ್ರೆಡಿ ಹಿಂದೆ ಒಂದು ಸಿನಿಮಾ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಆ ಜನರಲ್ಲಿ ಕಲರ್ಫುಲ್ಲಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಅವ್ರ ಪಾತ್ರ ನಿಜವಾಗ್ಲೂ ಪಕ್ಕದಲ್ಲಿ ಕುಂತಿದ್ರೆ ಹೀರೋಯಿನ್ ಯಾರು ಅಂತ ಯಾರು ಕಂಡಿಡಿಯೋಕ್ಕಾಗ್ತಿರಲಿಲ್ಲ.
ಹೌದು ಹೌದು.
ಇದೆಲ್ಲ ಹಳೇ ಸೀರೆ ಒಂದು ಹೇಳ್ತಾರೆ, ಕಡ್ಡಿ ಮಾರ್ಕಿನ ಸೀರೆ, ಕಾಟನ್ ಸೀರೆ ಅಂತಾರಲ್ಲ, ಆ ಥರ ಸೀರೆಗಿದ್ದು ಅವ್ರು ಯಾವತ್ತೂ ಜನಗಳ ಮಧ್ಯೆ ಕುಂತಾಗ ರಚಿತಾ ಮೇಡಮ್ ಅಂತ ಕಂಡಿಡಿಯೋಕೆ ಆಗ್ತಿರಲ್ಲ.
ಹಾಂ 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 ಹ್ಮ್
ಅಷ್ಟು ಪಾತ್ರಕ್ಕೆ ಒಕ್ಕೊಂಬಿಟ್ಟಿದ್ರು ಮೇಡಮ್.
ಸೂಪರ್ ಸರ್. ಸರ್, ಜನವರಿಯಲ್ಲಿ ಬರ್ತಾ ಇದ್ದೀರಾ, ನಿಮ್ಮ ಕಡೆಯಿಂದ ಅನೌನ್ಸ್ ಮಾಡಿ ಸರ್, ಬರ್ತಾ ಇದ್ದೀವಿ, ಹೆಂಗೆ ಬರ್ತಿದ್ದೀವಿ ಅಂತ ಹೆಂಗೆ ಹೇಳ್ತೀರಾ ನೋಡೋಣ ನೀವು ಈ ಡೇಟ್ ಅಂತ.
ಮೇಡಮ್, ಅದೆಲ್ಲ ನಾನು ಹೇಳೋದು
ಹಾಂ
ಜನವರಿ 23/1/2026ರಂದು ಎಲ್ಲ ರಾಜ್ಯಾದ್ಯಂತ ನಾವಿವತ್ತು ತೆರೆಗೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ಪ್ರೇಕ್ಷಕರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಈ ಒಂದು ಚಿತ್ರತಂಡವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ಕೊತೀನಿ ಮೇಡಮ್.
ಸರ್, ಬೇರೆ ಭಾಷೆಗಳಿಂದಲೂ ಕೂಡ ಕರೆಗಳು ಬರ್ತಾ ಇದೆ ಅನ್ನೋದು ನಮಗೆ ಸಿಕ್ಕಿರುವಂಥ ಇನ್ಫಾರ್ಮೇಷನ್. ಬಿಸ್ನೆಸ್ ಕೂಡ ಜೋರಾಗಿ ಶುರುವಾಗೋ ಥರ ಎಲ್ಲ ಮುನ್ಸೂಚನೆಗಳು ಕಂಡು ಬರ್ತಿದೆ. ಇದ್ರ ಬಗ್ಗೆ ಹೇಳೋದಾದರೆ ಸರ್?
ಮೇಡಮ್, ನಾನು ಅದಕ್ಕೆ ನಾನು ನನ್ನ ಮಗನ ಸ್ಟಾರ್ಟಿಂಗಲ್ಲಿ ಫಸ್ಟ್ ಇಂಟರ್ವ್ಯೂನಲ್ಲಿ ಹೇಳಿದ್ರು, ಸರ್ ಫಸ್ಟ್ kannada ಸಿನಿಮಾ ಮಾಡೋಣ, ತದನಂತರ ಅವರು ಇಷ್ಟಪಟ್ಟರೆ ಬಂದು ಕೇಳಿದ್ರೆ ನಾವು ಇದು ಮಾಡ್ಕೊಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಹಾಗಾಗಲಿಲ್ಲ.
ಹ್ಞೂ ಹ್ಞೂ
Teaser, first teaser, second teaser, ಮೂರನೇ ಟೀಸರ್ ಬಿಡ್ತಿದ್ದಂಗೆ ಆಲೇ ಸ್ಟಾರ್ಟ್ ಆಗೋಯ್ತು ಮೇಡಮ್.
ಹ್ಞೂ ಹ್ಞೂ
ನಮ್ಮನ್ನೇ ಕೇಳ್ತಾಯಿದ್ದಾರೆ, ನಾವು ರಿಲೀಸ್ ಮಾಡ್ತೀವಿ, ನಾವು ತೊಗೊಂಡೋಗ್ತೀವಿ, ತೆಲುಗುನವ್ರು ಬಂದಿದ್ದಾರೆ.
ಹ್ಞೂ
ನಾವು ಅದಕ್ಕೆ ಹೇಳಿದ್ವಿ, ಇನ್ನು ಕೆಲವೊಂದು ಈವೆಂಟ್ ಮಾಡಬೇಕು, ಇನ್ನು ಎರಡು ಸಾಂಗ್ ಬಿಡಬೇಕು ನಾವು, ಐಟಮ್ ಸಾಂಗ್ ಇದೆ, ನಮ್ಮ ಡೆಬ್ಯೂ ರಿತನ್ಯದ ಒಂದು ಹಾಡಿದೆ, 29ಕ್ಕೆ ಅದನ್ನು ರಿಲೀಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದೆಲ್ಲ ಆಗಲಿ, ಒಂದು ಈವೆಂಟ್ ಆಗಲಿ, ಆಮೇಲೆ ನೋಡೋಣ.
ಹ್ಞೂ ಹ್ಞೂ
ಕ್ರೇಜ್ ಅವ್ರಿಗೂ ಗೊತ್ತಾಗಬೇಕಲ್ಲ ಮೇಡಮ್, ಇಂಥ ಒಂದು kannada ಸಿನಿಮಾ ಈ ಲೆವೆಲಿಗೆ ಮಾಡಿದ್ದಾರೆ ಅಂತೇಳಿ ಅವ್ರಿಗೆ ಗೊತ್ತಾಗಲಿ, ಆವಾಗ ಮಾಡೋಣ ಅಂತ ಇದ್ವಿ ಸರ್.
ಓಕೆ, ಸೂಪರ್ ಸರ್. ಸರ್, ಈಗ
ಮೋಸ್ಟ್ಲಿ ಆಗ್ಬೋದು, ಎಲ್ಲ ಲ್ಯಾಂಗ್ವೇಜಲ್ಲೂ ಆದರೂ ಆಗ್ಬೋದು.
Super sir.